ಅಲ್ಲ ಗೆಳತಿ, ನೀ ಹೇಳಿದ ಮಾತೆಲ್ಲ ಹೆಂಗ ಮರೆತೆ? ಇದ್ರು ನಿನ್ನ ಜೋಡಿ, ಸತ್ರು ನಿನ್ನ ಜೋಡಿ, ನೀನ ನನ್ನ ಜೀವ, ನನ್ನ ಕೊರಳಿಗೆ ಮಾಂಗಲ್ಯ ಬಿದ್ರ ಅದು ನಿಂದ ಬೀಳ್ಬೇಕು, ಇರ್ಲಿಕ್ಕಂದ್ರ ಬ್ಯಾರೆದ ಯಾವರೇ ಕಟ್ಟಿದಂದ್ರೆ ಗಿಡಕ್ಕೆ ಉರ್ಲ್ ಹಾಕೋತನತೆ ಹೇಳಿದ ಮಾತ ನಿನಗೆ ನೆನಪಿಲ್ಲೇನ? ನಿನಗೆ ನೆನಪಿಲ್ಲೇನ? ನೀನ ನಮ್ಮ ಮನಿ ಹೊಸ್ತಲ ತುಳಿತಿ, ನೀನ ನಮ್ಮ ಮನಿ ಭಾಗ್ಯ ಜ್ಯೋತಿ ಅಂತ ಹೇಳಿ ನಾ ಭಾಳ ತಿಳ್ಕೊಂಡಿದ್ನೆ. ನನ್ನ ದೋಸ್ತರಿಗೆಲ್ಲ ಈಕಿನ ನೋಡು ನಿಮ್ಮ ಮೊಯ್ನಿ ಅಂತ ಹೇಳಿ ಇಡೀ ನಮ್ಮ ಊರಾಗೆಲ್ಲ ಗೊತ್ತಾಗಿತ್ತಲ್ಲ ನನ್ನ ನಿನ್ನ ಪ್ರೀತಿ. ಆ ಪ್ರೀತಿ ಸಲುವಾಗಿ ಎಷ್ಟೋ ಕನಸು ಕಟ್ಕೊಂಡಿದ್ನಲ್ಲ, ನಂಬಿದ ಹೃದಯಕ್ಕೆ ಚೂರಿ ಚುಚ್ಚು ಹೊಕ್ಕಿ ಅನ್ನೋದು ನನಗೇನು ಗೊತ್ತು ಗೆಳತಿ, ನನಗೇನು ಗೊತ್ತು? ನನ್ನ ದೋಸ್ತನು ಪ್ರೀತಿ ಮಾಡಿದಿ, ನನ್ನೂ ಪ್ರೀತಿ ಮಾಡಿದಿ. ನನಗೆ ಈಗ ಅರ್ಥ ಆತು, ನೀ ಚಟ ಮುರ್ಕೊಳ್ಳೋ ಸಲುವಾಗಿ ಪ್ರೀತಿ ಮಾಡಿದಿ ಅಂತ. ಚಟ ಮುರ್ಕೊಳ್ಳೋಕಾದ್ರ ನಾವ ಸಿಗ್ತಿದ್ದು ಏನ? 10 ವರ್ಷದ ದೋಸ್ತಿ ಬರೇ ಒಂದ ತಿಂಗಳದಾಗ ನನ್ನ ದೋಸ್ತನ ಜಗಳ ಹಚ್ಚಿ ದೂರ ಮಾಡಿ ಇನ್ನೊಬ್ಬನ ಕೈ ಹಿಡಿದು ಹೊಂಟಿದಿಯಲ್ಲ, ನಿನಗೆ ನಾಚಿಕೆ ಬರುದಿಲ್ಲೇನ? ನನ್ನ ದೋಸ್ತ ನನಕಿಂತ ನಿನ್ನ ಹೆಚ್ಚು ಹಚ್ಕೊಂಡಿದ್ದ, ನಿನ್ನ ಸೌಂದರ್ಯ ಹೊಗಳಿ ಹೊಗಳಿ ಇಡ್ತಿದ್ದ, ನಿನ್ನ ಗುಣಗಳ ಗುಣಗಾನ ಮಾಡ್ತಿದ್ದ. ಅವಾಗೇನು ಗೊತ್ತ, ನೀ ಮಖಕ್ಕೆ ಬಣ್ಣ ಹಚ್ಕೊಂಡಾಗ ಒಂದು ಆ್ಯಕ್ಟಿಂಗ್ ಮಾಡ್ತಿ, ಬಣ್ಣ ಹಚ್ಕೊಲ್ದಾಗ ಒಂದು ಆ್ಯಕ್ಟಿಂಗ್ ಮಾಡ್ತಿ ಅನ್ನೋದ ನಮಗ ಇಬ್ಬರನ್ನು ಕೂಡಿ ಮನೆಗೆ ಕರೆಸಿ ಅವಮಾನ ಮಾಡಿ ಕಳಿಸಿದ್ಲ್ಯಾ? ಅವಾಗ ಗೊತ್ತಾತ, ಅವಾಗ ಗೊತ್ತಾತ. ನಿನ್ನ ಸಲುವಾಗಿ ಸಾಕಷ್ಟು ಸಾಲ ಮಾಡಿದನ. ನಾ ಹಾಳಾದ್ರ ಆಗುವಲ್ಯಾಕ ನನ್ನ ದೋಸ್ತನು ಹಾಳು ಮಾಡಿ ಅವನು ಹೊಲ ಮನಿ ಮಾರಿಸಿ ಅವನು ಕುಡುಕನ ಮಾಡಿ ಹುಚ್ಚಾಗಿ ತಿರುಗಾಡಕತ್ತಾನ ನಿನ್ನ ಸಲುವಾಗಿ. ನಾ ಬಿಡಂಗಿಲ್ಲ, ನಿನ್ನ ಮದುವೆ ಆದ್ರೂ ನಿನ್ನ ಒಗತಾನ ಹರಿಸೋ ಮಟ್ಟ ನಾ ನಿದ್ದೆ ಮಾಡಂಗಿಲ್ಲ, ನಾ ನಿದ್ದೆ ಮಾಡಂಗಿಲ್ಲ. ನನಗೆ ನಿಜ ಹೇಳುವಾಗ ನಿನ್ನ ಚಟ ಮುರ್ಕೊಳ್ಳೋ ಸಲುವಾಗಿ ಎಷ್ಟು ಮಂದಿಗೆ ಸೆರಗ್ ಹಾಸಿದೆ ಅನ್ನೋದ ನಿನ್ನ ಕೊಳ್ಳನ ತಾಳಿ ಮೇಲೆ ಆಣಿ ಮಾಡಿ ಹೇಳುವಾಗ. ನನ್ನ ದೋಸ್ತಗ ನನಗ ಇದ್ದಾಗ ನರಕ ತೋರಿಸಿದಲ್ಲ, ನಿನ್ನ ಬಿಡಂಗಿಲ್ಲ. ನಿನ್ನ ಮಾಡ್ಕೊಂಡಲ್ಲ ಅವನ ಜೀವ ನಾ ಉಳಿಸ್ತಾನ. ಇಂದಲ್ಲ ನಾಳೆ ನಮಗ ಮಾಡಿದ ಮೋಸ ಅವಾಗ ಮಾಡೇ ಮಾಡ್ತೀನಿ. ನೀ ನಾ ಮಾತಾಡಿದ ಕಾಲ್ ರೆಕಾರ್ಡಿಂಗ ತಕ್ಕೊಂದ ಸೆಲ್ಫಿಗಳ ಮೊಬೈಲ್ದಾಗ ಸಾಕಷ್ಟು ಅದಾವ, ಬಂದ ತೋರ್ಸಿನಿ ಅಂದ್ರೆ ನಿನ್ನ ಒಗತನ ಹರದ ಹರಿತೈತಿ.
ರೊಕ್ಕ ನೋಡಿದೇನ ರೊಕ್ಕ? ನಿನ್ನಂತ ಮೋಸದ ಹೆಣ್ಣುಗಳನ್ನ ಎಷ್ಟು ಮಂದಿನ ರೊಕ್ಕದಾಗ ಸುಡ್ಲಿ ಹೇಳಿ ಹೋಗ ನನಗ, ಹೇಳಿ ಹೋಗ. ನಾ ಬರೆಯುವ ಕವನಗಳಲ್ಲಿಯೂ ನಿನ್ನ ಹೆಸರ, ನಾ ಹಾಕುವ ತಾಳಗಳಲ್ಲಿಯೂ ನಿನ್ನ ಹೆಸರ, ನಾ ಹಾಡುವ ನುಡಿಗಳಲ್ಲಿಯೂ ನಿನ್ನ ಹೆಸರ. ಈಗ ಹೇಳ್ತೇನೆ ಕೇಳ, ನನ್ನ ಹರಿದೋಗು ಮೆಟ್ಟಿನ ಮೇಲೆ ಬರಿತೇನ ನಿನ್ನ ಹೆಸರ, ನಿನ್ನ ಹೆಸರ. ಅಷ್ಟ ಅಂಜ್ಕೋತ ಪ್ರೀತಿ ಮಾಡೋದಾದ್ರ ಪ್ರೀತಿನ ಮಾಡಬಾರ್ದ. ತೆಳಗ್ ಚಂಡ ಹಾಕೊಂಡು ಸುಮ್ ಹೋಗ್ಬೇಕ. ಮಾಡ್ರ ಮನ್ಯಾನವ್ರನ್ನೆಲ್ಲ ಎತ್ತರ ಹಾಕೊಂಡು ಪ್ರೀತಿ ಮಾಡ್ಬೇಕ. ಮಾರಿ ತುಂಬಾ ಕ್ವಿಂಟಲ್ ಮೇಕಪ್ ಮಾಡ್ಕೊಂಡು ಹುಡುಗರಿಗೆ ಸ್ಮೈಲ್ ಕೊಟ್ರ ಬಿಟ್ಟಾರೇನ? ತುರು ಹಿಡಿದು ಕಿಸ್ ಕೊಡ್ತಾರ.
ಕುರಿದೋಳ ಕಾಯ್ಕೊಂತ ಹ್ಯಾಪಿ ಇದ್ದವ ನಾನ.
ನಿಜವಾದ ಪ್ರೀತಿಗೆ ಜೀವ ಹೋಗ್ಲಿ, ಸಾಯೋ ತನಕ ಬಿಡಬೇಡ್ರಿ. ಟೈಮ್ ಪಾಸ್ಗೋಸ್ಕರ ಪ್ರೀತಿ ಮಾಡೋ ಪ್ರೀತಿ ಹಿಂದೆ ಬಿದ್ದ ನೀವು ಮೋಸ ಹೋಗಕ್ಕೆ ಹೋಗ್ಬೇಡ್ರಿ. ಎಲ್ರಿಗೂ ನಮಸ್ಕಾರ.